ನಮಸ್ಕಾರ ವೀಕ್ಷಕರೇ, ಇಷ್ಟು ದಿನ ವಿಶ್ವದ ದೊಡ್ಡಣ್ಣ ಅಂತ ಅಮೇರಿಕ ಅವ್ರನ್ನ ಮಾತ್ರ ಕರಿತಿದ್ರು. ಅವ್ರಿಗೆ ಯಾರಾದರೂ ಕಾಂಪಿಟೇಷನ್ ಕೊಡ್ತಿದ್ದು ಅಂದ್ರೆ ಅದು ರಷ್ಯಾ ಅವರು. ಸೊ ಈಗ ರಷ್ಯಾ ಅವರು ಅಷ್ಟೊಂದು ಪವರಲ್ಲಿಲ್ಲ. ಆದರೆ ಪುತಿನ್ ಅವರು ಪದೇ ಪದೇ ಪ್ರೆಸಿಡೆಂಟ್ ಆಗ್ತಿರೋದ್ರಿಂದ ಮತ್ತೆ ಅವರು ಸರ್ವಾಧಿಕಾರಿಯಾಗಿರೋದ್ರಿಂದ ರಷ್ಯಾನ ಹೇಗಾದರೂ ಮಾಡಿ ಸೂಪರ್ ಪವರ್ ಕಂಟ್ರಿ ಮಾಡಬೇಕು, ಅಮೇರಿಕನ ಕಾಂಪೀಟ್ ಮಾಡಬೇಕು ಅಂತ ಬಿಟ್ಟು ಪುತಿನ್ ಅವರು ಹರಸಾಹಸನ ಪಡ್ತಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕೆಂಪು ಸಮುದ್ರದಲ್ಲಿ ರಷ್ಯಾದ ನೆಲೆಯನ್ನ, ರಷ್ಯಾದ ಆರ್ಮಿಯನ್ನ ಇನ್ನು ಮುಂದೆ ಪ್ಲೇಸ್ ಮಾಡ್ತಾರೆ. ಹಾಗಿದ್ರೆ ಇದರಿಂದ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಮತ್ತೆ ರಷ್ಯಾ ಏನಾದರೂ ಸೂಪರ್ ಪವರ್ ಆದರೆ ಅದರಿಂದ ಕೂಡ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟ್ ಸುದ್ದಿ ಏನಂತ ನೋಡೋಣ. ಸೊ ಕೆಂಪು ಸಮುದ್ರದಲ್ಲಿ ಸ್ವೀಡನ್ ಅನ್ನುವ ಒಂದು ದೇಶ ಇದೆ. ಅದರ ಸುತ್ತಮುತ್ತಲೂ ಕೂಡ ಹಲವಾರು ದೇಶಗಳಲ್ಲಿ ಹಲವಾರು ದೇಶದ ಆರ್ಮಿ ಅನ್ನೋದು ಇದೆ. ಇವಾಗ ಅಮೆರಿಕ ಅವ್ರದ್ದು ನೋಡೋದಾದ್ರೆ ಅವ್ರದ್ದು ಹಲವಾರು ದೇಶಗಳಲ್ಲಿ, ಈವನ್ ನಮ್ಮ ಭಾರತ ಮತ್ತೆ ಪಕ್ಕದ ಬಾಂಗ್ಲಾದೇಶಲ್ಲೂ ಕೂಡ ಜಾಗ ಕೇಳಿದ್ರು, ನಮ್ಮದು ಅಮೆರಿಕದು ಒಂದು ಸೇನಾ ನೆಲೆಯನ್ನು ಅಲ್ಲಿ ಇಡ್ತೀವಿ, ಸ್ವಲ್ಪ ಪ್ಲೇಸ್ ಮಾಡಿಕೊಡಿ ಅಂತ. ಆದರೆ ನಮ್ಮ ಭಾರತ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಯಾವುದೂ ಕೂಡ ಅದಕ್ಕೆ ಒಪ್ಕೊಂಡಿರ್ಲಿಲ್ಲ. ಅಮೆರಿಕ ಅವರು ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಅಲ್ಲೆಲ್ಲ ಕಡೆ ಕೂಡ ಅವರ ಸೇನಾ ನೆಲೆಯನ್ನ ಇಡ್ತಾರೆ. ಏನಕ್ಕಂದ್ರೆ ಮುಂದಿನ ದಿನಗಳಲ್ಲಿ ಮೂರನೇ ವಿಶ್ವ ಯುದ್ಧ ಏನಾದರೂ ಆಯ್ತಂದ್ರೆ ಸೊ ಅವರ ಆರ್ಮಿ ಎಷ್ಟು ಜಾಗದಲ್ಲಿರುತ್ತೋ ಅಷ್ಟು ಒಳ್ಳೆಯದು ಅಮೆರಿಕಾಗೆ. ಅಮೆರಿಕ ಮತ್ತೆ ಅಮೆರಿಕ ಫೇವರಾಗಿ ಯಾರು ಇರ್ತಾರೋ ಆ ಎಲ್ಲ ದೇಶಗಳಿಗೂ ಕೂಡ ಒಳ್ಳೆಯದು. ಸೊ ನಮ್ಮ ಭಾರತ ಕೂಡ ಈಗ ಹಲವಾರು ದೇಶಗಳಲ್ಲಿ ಮಾರಿಷಿಯಸ್ ಆಗಿರ್ಬೋದು, ಮಾಲ್ಡೀವ್ಸ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು. ಶ್ರೀಲಂಕಾದಲ್ಲೂ ಕೂಡ ಒಂದು ಕಾಲದಲ್ಲಿ ಇದ್ರು, ಈಗ ಸದ್ಯಕ್ಕೆ ವಾಪಸ್ ಬಂದಿದ್ದಾರೆ. ಮತ್ತೆ ಎಲ್ಲೆಲ್ಲಿ ಆಗುತ್ತೋ ಅಲ್ಲೆಲ್ಲ ಕಡೆ ಕೂಡ ಸೇನಾ ನೆಲೆಯನ್ನ ಓಪನ್ ಮಾಡ್ತಿದ್ದಾರೆ. ಇದು ಭಾರತದ ಮುಂದಿನ ಸೂಪರ್ ಪವರ್ ಆಗುವಂಥ ಕನಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ರಷ್ಯಾ ಅವರು ಇಲ್ಲಿ ಸುಡಾನಲ್ಲಿ ಒಂದು ಸೇನಾ ನೆಲೆಯನ್ನ, ಅಂದ್ರೆ ಮುನ್ನೂರು ಜನ ಆರ್ಮಿಯವರು ಅಂದ್ರೆ ಸೋಲ್ಜರ್ಸ್, ಅದಾದ ನಂತರ ಒಂದು ನಾಲ್ಕು ಯುದ್ಧ ಹಡಗುಗಳು ನಿಲ್ಲಿಸ್ಕೊಳ್ಳೋದಕ್ಕೆ ಪರ್ಮಿಷನ್ ಅನ್ನ ಕೇಳ್ತಿದ್ದಾರೆ. ಇದು ಒಂದು ಏಳು ವರ್ಷದ ಹಿಂದೆನೆ ಮಾತುಕತೆ ಅನ್ನೋದು ಆಗಿತ್ತು. ಮತ್ತು ಅಲ್ಲಿನ ಸೇನೆ ಮತ್ತು ಸ್ಥಳೀಯ ಗುಂಪುಗಳ ನಡುವೆ ಗಲಾಟೆ ಆಗಿ ಸೊ ಸರ್ಕಾರ ಅನ್ನೋದು ಬಿದೋಗುತ್ತೆ. ಇವಾಗ ಸ್ವಲ್ಪ ಏರಿಯಾ ಅನ್ನೋದು ಅವರ ಸೇನೆಯ ಕಂಟ್ರೋಲಲ್ಲಿ ಇದ್ರೆ, ಅಫಿಷಿಯಲ್ ಸೇನೆ ಕಂಟ್ರೋಲಲ್ಲಿ, ಇನ್ನ ಸ್ವಲ್ಪ ಏರಿಯಾ ಅನ್ನೋದು ಅನ್ಅಫಿಷಿಯಲ್ ಅವರ ಕಂಟ್ರೋಲಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಇವಾಗ ಒಟ್ಟಾರೆಯಾಗಿ ನೋಡೋದಾದ್ರೆ ಇವ್ರಿಗೆ ರಷ್ಯಾ ಅವ್ರಿಗೆ ಏನ್ ಬೇಕಂದ್ರೆ ಈ ಕೆಂಪು ಸಮುದ್ರ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಈವೆನ್ ಇಸ್ರೇಲ್ ಅವರು ಮತ್ತೆ ಹಮಾಸ್ ಅವರು ಯುದ್ಧ ಮಾಡಿದವರು ಕೂಡ ಯೆಮೆನ್ನ ಹೌತೀಸ್ ರೆಬಲ್ ಅವರು ಕೆಂಪು ಸಮುದ್ರದ ಮೂಲಕನೇ ಇಸ್ರೇಲ್ ಹಡಗುಗಳ ಮೇಲೆ ಮತ್ತೆ ಅಮೆರಿಕದ ಹಡಗುಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ರು. ಅಲ್ಲಿ ನಮ್ಮ ಭಾರತದ ಹಡಗುಗಳ ಮೇಲೆ ಕೂಡ ಅಟ್ಯಾಕ್ ಮಾಡಕ್ ಬಂದ್ರು. ಆದ್ರೆ ಅವರನ್ನ ನಿಲ್ಲಿಸಿದ್ದು ಇದೇ ರಷ್ಯಾ ಅವರು. ರಷ್ಯಾ ಅವರು ಹೇಳಿದ್ರು ಯಾವುದೇ ಕಾರಣಕ್ಕೂ ಭಾರತದ ಹಡಗುಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಬಾರ್ದು ಅಂತ. ಕೆಲವು ಹಡಗುಗಳು ಬೈ ಮಿಸ್ ಆಗಿ ಅಟ್ಯಾಕು ಕೂಡ ಆದ್ವು. ಆದ್ರೆ ರಷ್ಯಾದ ಹಡಗುನ ಒಂದೇ ಒಂದು ಹಡಗುವನ್ನು ಕೂಡ ನಾವು ಟಚ್ ಮಾಡೋದಿಲ್ಲ ಅಂತ ಯೆಮೆನ್ನ ಹೌತೀಸ್ ರೆಬೆಲ್ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಅಷ್ಟೊಂದರ ಮಟ್ಟಕ್ಕೆ ರಷ್ಯಾದ ಬಗ್ಗೆ ಇವರು ಗೌರವವನ್ನು ಇಟ್ಕೊಂಡಿದ್ದಾರೆ. ಏನಕ್ಕಂದ್ರೆ ಈ ಯೆಮೆನ್ನ ಹೌತೀಸ್ ರೆಬೆಲ್ ಯಾರ ವಿರುದ್ಧ?
ಅಮೆರಿಕದ ವಿರುದ್ಧ. ಸೊ ಅಮೆರಿಕದ ವಿರುದ್ಧ ಆದ್ರೆ ರಷ್ಯಾ ಆಟೋಮೆಟಿಕ್ಲಿ ಸಪೋರ್ಟ್ ಮಾಡುತ್ತಲ್ವಾ, ಅದೇ ರೀತಿ ಯೆಮೆನ್ನ ಹೌತೀಸ್ ರೆಬೆಲ್ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿದ್ರು. ಸೊ ಇಲ್ಲಿ ಅರಬ್ ದೇಶಗಳೇನಿದೆಯೋ ಅಲ್ಲೆಲ್ಲಾ ಕಡೆ ಕೂಡ ಹಲವಾರು ಕಡೆ ಸೇನಾ ನೆಲೆಯನ್ನ ಅಮೆರಿಕ ಇಟ್ಕೊಂಡಿದೆ. ಸೊ ಇವಾಗ ಅಮೆರಿಕಾಗೆ ಏನಾದರೂ ಮಾಡಿ ಕೌಂಟರ್ ಕೊಡ್ಬೇಕಂದ್ರೆ ರಷ್ಯಾಗೆ ಈ ಕೆಂಪು ಸಮುದ್ರನ ಕಂಟ್ರೋಲ್ ಮಾಡೋದಕ್ಕಾಗಬೇಕು. ಅಂದ್ರೆ ಮುಂದಿನ ದಿನಗಳಲ್ಲಿ ಯುದ್ಧ ಆಯಿತು ಅಂದ್ರೆ ಮ್ಯಾಕ್ಸಿಮಮ್ ಎಲ್ಲ ಶಿಪ್ಗಳ ಮೇಲೆ ಅಟ್ಯಾಕ್ ಮಾಡುವಂಥ ಚಾನ್ಸ್ ಇರುತ್ತೆ ಅಮೆರಿಕ ಕಡೆಯವರು. ಸೊ ಅದನ್ನು ತಡಿಬೇಕಂದ್ರೆ ಇಲ್ಲಿ ಒಂದು ಸೇನಾ ನೆಲೆ ಅನ್ನೋದು ರಷ್ಯಾಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ರಷ್ಯಾ ಅವರು ಸ್ವೀಡನ್ ಜೊತೆ ಟೈಅಪ್ ಆಗಿ ಇಲ್ಲಿ ಸೇನಾ ನೆಲೆಯನ್ನು ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಅಮೆರಿಕಾಗೆ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ಕೆಂಪು ಸಮುದ್ರದಲ್ಲಿ ಅಮೆರಿಕ ಅವರೇ ನಂಬರ್ ಒನ್ ಆಗಿದ್ರು. ಏನೇ ಈ ವಿಷಯ ಆದರೂ ಕೂಡ ಯಾವುದೇ ಅರಬ್ ದೇಶಗಳು ಜಗಳ ಆಡ್ಕೊಂಡ್ರು ಕೂಡ ಅವರ ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರೇನನ್ನ ಈ ಕೆಂಪು ಸಮುದ್ರಕ್ಕೆ ಕಳಿಸ್ಕೊಡ್ತಿದ್ರು. ಆದ್ರೆ ಈಗ ರಷ್ಯಾ ಏನಾದರೂ ಅಲ್ಲಿಗೆ ಹೋಯ್ತಂದ್ರೆ ಇಷ್ಟು ದಿನ ಆಟ ಆಡ್ದಂಗೆ ಆ ರೀತಿ ಆಟ ಆಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ರಷ್ಯಾ ಅವರು ಕೂಡ ಕೌಂಟರ್ಗಳನ್ನು ಕೊಡ್ತಾನೆ ಇರ್ತಾರೆ. ಮತ್ತೆ ರಷ್ಯಾ ಸಂಬಂಧಿತ ದೇಶಗಳು ಯಾವ್ದಿರುತ್ತೋ ಆ ಎಲ್ಲದನ್ನು ಕೂಡ ರಷ್ಯಾ ಅವರು ಕೂಡ ಕಾಪಾಡ್ತಾರೆ. ಸೊ ಇದರಿಂದ ನಮ್ಮ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದ್ರೆ, ಅಮೆರಿಕ ಕೂಡ ನಮಗೆ ಫ್ರೆಂಡ್, ಈ ಕಡೆ ರಷ್ಯಾ ಕೂಡ ಫ್ರೆಂಡ್. ಆದರೆ ರಷ್ಯಾ ನಮಗೆ ಕ್ಲೋಸ್ ಫ್ರೆಂಡ್. ಅಮೆರಿಕ ಬೇಕಿದ್ರೆ ಕೈ ಬಿಟ್ಬಿಡ್ಬೋದು, ಆದರೆ ರಷ್ಯಾ ಯಾವತ್ತೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ. ಸೊ ರಷ್ಯಾ ಏನಾದರೂ ಸೂಪರ್ ಪವರ್ ಆಯಿತು ಅಂದರೆ ಭಾರತಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಕೆಂಪು ಸಮುದ್ರದಲ್ಲಿ ಏನು ರಷ್ಯಾ ಅವರ ಸೇನಾ ನೆಲೆ ಬರುತ್ತೋ ಸೊ ಆ ಟೈಮಲ್ಲಿ ನಮ್ಮ ಭಾರತಕ್ಕೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಈ ಯೆಮೆನ್ನ ಹೌತೀಸ್ ರೆಬೆಲ್ ಆಗಿರ್ಬೋದು ಅಥವಾ ಸೊಮಾಲಿಯಾ ಪ್ಯಾರೈಟ್ಸ್ ಆಗಿರ್ಬೋದು, ಇವರೆಲ್ಲ ಕೂಡ ಭಾರತದ ಹಡಗುಗಳ ಮೇಲೆ ಏನಾದರೂ ಅಟ್ಯಾಕ್ ಮಾಡೋಕೆ ಬಂದ್ರಂದ್ರೆ ಸೊ ರಷ್ಯಾ ಅವರು ಅವಾಗ ಖಂಡಿತ ಹೆಲ್ಪ್ ಮಾಡ್ತಾರೆ. ಇವಾಗ ನಮ್ಮ ಭಾರತದ ಆರ್ಮಿಯವರು ಯಾವ ರೀತಿ ಹೆಲ್ಪ್ ಮಾಡಿದ್ರು ಎಲ್ಲ ಹಡಗುಗಳಿಗೆ, ಅದೇ ರೀತಿ ರಷ್ಯಾದವರು ಕೂಡ ನಮ್ಮ ಭಾರತಕ್ಕೆ, ಅಂದರೆ ರಷ್ಯಾ ಮತ್ತು ಭಾರತ ಕ್ಲೋಸ್ ಫ್ರೆಂಡ್ ಅಂತ ಗೊತ್ತಲ್ವಾ ಅವ್ರಿಗೂ ಕೂಡ. ಸೊ ಅವಾಗ ನಮ್ಮ ಭಾರತದ ಹಡಗುಗಳನ್ನು ಹೆಲ್ಪ್ ಮಾಡೋದಕ್ಕೆ, ಸೇವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಏನೇ ಆಗಲಿ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಸ್ವೀಡನ್ ದೇಶದ ಒಂದು ಬಂದರಿನಲ್ಲಿ ರಷ್ಯಾದ ಸೇನೆ ನೆಲೆ ಬರ್ತಿರೋದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.